ವಿಶೇಷವಾಗಿ ನಾವು ಯಾವುದೇ ಗೋಕೃಪಾಮೃತವಾಗಲಿ, ಆಮೇಲೆ ಈ ತತ್ತಿ ನಮ್ಮದು ಒಳ್ಳೆ ಎಣ್ಣೆ ಹಾಕ್ತಿಲ್ಲ ಸರ್, ಅದರಲ್ಲೇ ಬೇವಿನ ಎಣ್ಣೆ ಮಾತ್ರ ಕಂಪಲ್ಸರಿ ನಾವು ಹಾಕ್ತೀವಿ ಸರ್.
ಹ್ಞೂ. ಹೋ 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 ಹೋ.
ಬೆಡ್ ಮೇಲೆಲ್ಲ ಸಸಿ ಹಚ್ಕೊಂಡದಲ್ಲ ರೀ.
ಹಾಂ ರೀ.
ಆಮೇಲೆ ಡ್ರಿಪ್ನಲ್ಲಿ ಗೋಕೃಪಾಮೃತ ಮಾಡಿದೇವೆ ಸರ್.
ಹಾಂ ರೀ. ಹಾಂ ರೀ.
ಗೋಕೃಪಾಮೃತ ನಾವು 1500 ಗಿಡ ಅವ ಸರ್.
ಹಾಂ
ಅಂದ್ರೆ 1500 ಗಿಡಕ್ಕೆ ಒಂದು 5 ಬ್ಯಾರಲ್ ಬಿಟ್ಟಿವಿ ಸರ್ ಫಸ್ಟಿಗೆ.
ಹಾಂ ಹಾಂ.
ಸರ್ ನಾವು ಹೇಳೋಕ್ಕಿಂತ ಬದಲು ಮಾರ್ಕೆಟ್ನಾಗ ಒಂದ್ಸಲ ನೀವು ಬಂದು ನೋಡಿರಿ ಸರ, ಶುದ್ಧವಾರ ಹೂವು ಅಂತಂದ್ರೆ ನಾವು ಕಾಯ್ಕೊಂಡು ನಿಂತಿರ್ತಾರೆ ಸರ್.
ಮೊದಲೆಲ್ಲ ಕೆಮಿಕಲ್ಲೇ ಮಾಡಿ. ಹಾಂ ರೀ. ಹಾಂ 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 ಹಾಂ.
ಯಾಕಂದ್ರೆ ನಾವು ಏನೇ ಮಾಡಿದ್ರು ಕ್ವಾಲಿಟಿ ತೆಗಿತೀವಿ ಸರ್.
ಹಾಂ ರೀ.
ಕ್ವಾಲಿಟಿನೇ ಮೇನ್. ಆ ಕ್ವಾಲಿಟಿ ತೆಗೆದು ನಾವು ಹೋದಂದ್ರೆ ನಮ್ಮ ಮಾರ್ಕೆಟ್ ನಮ್ಮ ಹೆಸರು ಬರ್ತದೆ ಸರ್, ನಮ್ಮ ಹೂವನು ಜಲ್ದಿ ಮಾರಾಟ ಆಗ್ತದೆ ಸರ್.
ಹ್ಞೂ ಹ್ಞೂ. ಹೌದು ರೀ. ಸೇಲ್ ಆಗ್ತವೆ. ಹ್ಞೂ ಹ್ಞೂ.
ಎಲ್ಲದು ಸರ್ ಅಂಟು ಹಚ್ಚಿರ್ತಲ್ಲ ಸರ್, ಇದು ಬಂದು ಕಿಸಿ ಇಲ್ಲಿ ಬಂದು ಕೂತ್ಬಿಡ್ತದೆ ಸರ್.
ಇದು ಹೆಂಗೆ ಮಾರಾಟ? ಹ್ಞೂ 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 ಹ್ಞೂ
ಕುಂತಾಗ ಇಲ್ಲಿ ಎಲ್ಲ ಅಷ್ಟು ಇಲ್ಲೇ ಇದು ಎಲ್ಲ ಒಟ್ಟು ಇಲ್ಲೇ ಹಿಡ್ಕೊಂಡ್ಬಿಡ್ತದೆ ಸರ್.
ಹಾಂ ಹಾಂ.
ಹೊಟ್ಟೆ ಹಾರಂಗಿಲ್ಲ ಸರ್, ಇಲ್ಲೇ ಸತ್ತು ಇಲ್ಲೇ ಇದ್ರ ಜೀವನ ಇದ್ರಲ್ಲೇ ಹೋಗ್ಬಿಡ್ತದೆ.
ಹೌದು. ಹಾಂ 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 ಹಾಂ.
ಇದರಿಂದ ನಮ್ಗೆ ಬೆನಿಫಿಟ್ ಸರ್. ಅಂದ್ರೆ ಇದರಿಂದ ಇದಕ್ಕೆ ತ್ರಿಪ್ಸ್ ಅಟ್ಯಾಕ್ ಆಗಲ್ಲ ಸರ್.
ಓಹೋ ಹೋ, ಕಂಟ್ರೋಲ್ ಮಾಡ್ತದೆ.
ಇದನ್ನು ಒಳ್ಳೆ ಸಹಾಯ ಮಾಡ್ತದೆ. ಇವು ಅದರಿಂದ ಇದು ಗ್ರೋತ್ ಆಗಿಬಿಡುತ್ತೆ ಸರ್.
ಹ್ಞೂ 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 ಹ್ಞೂ.
ಇದು ನೋಡಿ ಚಿಗುರುವೆಲ್ಲ ಸರಿಯಾಗಿದೆ ಸರ್.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನ ಬಂಕೂರ್ನ ಸಮೀಪ ಇದ್ದೇವೆ. ಇವರು ಕಳೆದ ಬಾರಿ ಕೂಡ ಗುಲಾಬಿ ಕೃಷಿ ಬಗ್ಗೆ ವಿಡಿಯೋ ಮಾಡಿದ್ದೆ. ಕೇವಲ 30 ಗುಂಟೆಯಲ್ಲಿ ಗುಲಾಬಿ ಬೆಳೆದು ಸಾಕಷ್ಟು ಲಾಭ ಪಡಿತಾ ಇದ್ದರು. ಇವತ್ತು ಕೂಡ 1 ಎಕರೆಯಲ್ಲಿ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದಾರೆ. ಮೊದಲಿಗೂ ಈಗ ಏನೇನು ಬದಲಾವಣೆಗಳನ್ನು ಮಾಡ್ಕೊಂಡಿದ್ದಾರೆ, ಯಾವ ಥರ ಕೃಷಿ ಮಾಡ್ತಾ ಇದ್ದಾರೆ, ಇದರಿಂದ ಯಾವ ಥರ ಆದಾಯ ಪಡಿತಾ ಇದ್ದಾರೆ ಮತ್ತು ವಿಶೇಷವಾಗಿ ಗುಲಾಬಿಯಲ್ಲಿ ಏನೇನು ಸಮಸ್ಯೆಗಳು ಬರ್ತವೆ, ಅದಕ್ಕೆ ಏನೇನು ಪರಿಹಾರಗಳು ಕಂಡುಕೊಂಡಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಮ್ಮ ಹೆಸರು ಸಿದ್ದು ಅಂತ ಹೇಳ್ರಿ.
ಹಾಂ ರೀ.
ಶಹಾಬಾದ್ ತಾಲೂಕು, ಕಲಬುರಗಿ ಜಿಲ್ಲೆ, ದೇವಂತಿಗನೂರು ಗ್ರಾಮ.
ಹಾಂ ರೀ. ದೇವನ್ ತೆಗನೂರು.
ಹಾಂ ರೀ.
ಹಾಂ ಹಾಂ ಹಾಂ. ಶಾಬಾದಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್?
ಶಾಬಾದಿಂದ 7 ಕಿಲೋಮೀಟರ್ ಅದ ಸರ್.
7 ಕಿಲೋಮೀಟ್ರ್.
ಹಾಂ ಸರ್.
ಸರ್, ನೀವು ಎಷ್ಟು ವರ್ಷದಿಂದ ಈ ಗುಲಾಬಿ ಕೃಷಿ ಮಾಡ್ತಾಯಿದ್ದೀರಿ ಸರ್?
ಗುಲಾಬಿನೂ ಸರ್ ಇದು 4ನೇ ವರ್ಷ ಸರ್. ನಾನು ಹೂವು ತೋಟ ಮಾಡ್ತಾ 21 ವರ್ಷ ಆಯ್ತು ಸರ್ ಹೂವು ಮಾಡ್ತಾಯಿದ್ದು.
4ನೇ ವರ್ಷ. ಹಾಂ ರೀ.
ಪೈಲೆ ಎಲ್ಲ ಜರ್ಮನ್ ಬೆಳಿತಿದ್ದೆ, ಸೇವಂತಿ ಬೆಳಿತಿದ್ದೆ, ಸುಗಂಧರಾಜ್ ಬೆಳಿತಿದ್ದೆ, ಆಮೇಲೆ ಚೆಂಡು ಹೂವು ಬೆಳೆದಿದ್ದೀನಿ ರೀ ಸರ್.
ಹಾಂ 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 ಹಾಂ
ಈಗ ಗುಲಾಬಿ 4 ವರ್ಷ ಆಯ್ತು, 4ನೇ ವರ್ಷ ಸರ್ ಇದು.
ಹಾಂ. ವಿಶೇಷವಾಗಿ ಹೂವಿನ ಕೃಷಿನೇ ಮಾಡ್ತೀರಿ ಸರ್?
ಹೂವಿನ ಕೃಷಿನೇ ಮಾಡ್ತೀವಿ ಸರ್.
ಹಾಂ, ಅದ್ರ ಜೊತೆಗೆ ಮತ್ತೇನೇನು ಬೆಳಿತೀರಿ?
ಸರ್ ನಾವು ಕಲ್ಲಂಗಡಿ ಹಾಕ್ತಿದ್ದೀವಿ ಸರ, ಪಪ್ಪಾಯಿ ಮಾಡಿದ್ದೇವೆ ಸರ, ತೊಗರಿ, ಗೋಧಿ ಸರ, ಜೋಳ ಇವೆಲ್ಲ ಮನೆಗೆಲ್ಲ ಗೋಧಿ ಜೋಳ ಬೆಳಿತೀವಿ ಸರ.
ಹ್ಞೂ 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 ಹ್ಞೂ. ಜೋಳ. ಹ್ಞೂ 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 ಹ್ಞೂ
ಅಂದ್ರೆ ಹೂವಿನ ಮೇಲೆ ಸ್ವಲ್ಪ ಒತ್ತಡ ಒತ್ತು ಜಾಸ್ತಿ, ಅದ್ರ ಮೇಲೆ ಜಾಸ್ತಿ ಒಲವು.
ಹ್ಞೂ ಹ್ಞೂ ಹ್ಞೂ. ಜಾಸ್ತಿ ಆಸಕ್ತಿ.
ಹಾಂ ಸರ್.
ಓಕೆ ಸರ್, ಕಳೆದ ಬಾರಿ ವಿಡಿಯೋ ಮಾಡಿದಾಗ ಪ್ಲಾಟ್ ಚೇಂಜ್ ಇತ್ತು, ಈಗ ಪ್ಲಾಟ್ ಚೇಂಜ್ ಆಗೈತಿ. ನೀವು ಕೂಡ ಚೇಂಜ್ ಆಗಿದ್ರಿ. ಅವಾಗೆಲ್ಲ ಗಡ್ಡ ಬಿಟ್ಕೊಂಡು ಒಂಥರ ಮಹಾರಾಜರ ಥರ ಕಾಣ್ತಿದ್ರಿ.
ಹ್ಞೂ
ಈಗ ಎಲ್ಲ ನೀಟಾಗಿ ಶೇವ್ ಮಾಡಿದ್ದೀರಿ. ಮೊದಲು ತೋರಿಸಿದ್ದು ಇದೇ ಪ್ಲಾಟ್ ಅಲ್ಲ ಸರ್?
ಹಾಂ ಸರ್, ಇದೆ ಸರ್.
ಹಾಂ, ಎಷ್ಟು 30 ಗುಂಟೆ ಇತ್ತು?
ಸರ್ 30 ಗುಂಟೆ ಐತೆ ಸರ್ ಇದು.
ಹಾಂ ಹಾಂ ಹಾಂ
ಅಂದರೆ ನಾವು 6 ಫೀಟ್ ಅಡಲು ಗಿಡದಿಂದ ಗಿಡಕ್ಕೆ 2.5 ಫೀಟ್ ಹಚ್ಚಿದ್ದಾರೆ ಸರ್.
ಹಾಂ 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 ಹಾಂ. ಆ ಗಿಡದ ಗಿಡಕ್ಕೆ 2.5 ಫೂಟ್ ಅಂತರ ಕೊಟ್ಟು ಸಾಲಿನ ಸಾಲಿಗೆ 6 ಫೀಟ್ ಮಾಡಿದ್ರಿ.
ಹಾಂ, 6 ಫೀಟ್ ಮಾಡಿದೆ ಸರ್.
ಹಾಂ ರೀ.
ಒಂದು ವರ್ಷ 2.5 ವರ್ಷ ಆಯ್ತು ಅಂದ್ರೆ ಅದು ಕಲ್ತು ಬಿಡ್ತೀರಿ ಸರ್. ಅದು ಗಿಡಗಳು ಕಲ್ತ ಇಳುವರಿ ಜಾಸ್ತಿ ಬರೋ ಸರ್.
ಗಿಡಕ್ಕೆ ಗಿಡ. ಹಾಂ
ಅದು ಗಾಳಿ ಆಡ್ಬೇಕು ಸರ್.
ಹಾಂ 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 ಹಾಂ
ಯಾವುದೇ ಬೆಳೆಯಲ್ಲಿ ಗಾಳಿ ಆಡ್ಬೇಕು ಸರ್. ಅದನ್ನು ನಾನು ಒಂಥರ ಐಡಿಯಾ ಮಾಡಿದೆ ಸರ್.
ಹಾಂ ರೀ.
ಐಡಿಯಾ ಮಾಡ್ದೆ ಇದು ಈ ಥರ ಬೇಡ, 5-5 ಫೀಟ್ ಬೇಕಂತೇಳಿ ಹೊಸ ಪ್ಲಾಟ್ ಮಾಡೀನಿ ಸರ್.
ಹ್ಞೂ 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 ಹ್ಞೂ.
ಈ ಸೈಡ್ ಅದಲ್ಲ ಸರ್, 5 ಬೈ 5 ಮಾಡಿ ಸರ.
ಓ, 5 ಬೈ 5 ಇಟ್ರೇನ್ರಿ ಇದು?
ಸುತ್ತ ಎಲ್ಲ ಕಡೆ ಗಾಳಿ ಆಡ್ತದೆ ಸರ್.
ಹ್ಞೂ ಹ್ಞೂ. ಓ ಹೋ ಹೋ ಹೋ. ಈ ಎರಡು ಕಡೆಯಿಂದನೂ ಸಾಲು ಕಾಣ್ತದೆ ರೀ.
ಸರ್ ಎರಡು ಕಡೆ ಹಿಂಗೂ ಸಾಲು ಕಾಣುತ್ತೆ ಸರ್, ಹಿಂಗೂ ಕಾಣ್ತಾರೆ, ಹಿಂಗೂ ಸರ್. ಅಂದ್ರೂ ನಾವು ಮುಂದೆ ನಾವು ಗಳೆ ಹೊಡಿಬೋದು, ರೂಟ್ ರೇಟ್ ಹೊಡಿಬೋದು, ಹಿಂಗೆ ನೋಡಿಬೋದು ಸರ, ಹಿಂಗೆ ನೋಡ್ಬೋದು, ಹಿಂಗೆ ನೋಡ್ಬೋದು.
ಹಾಂ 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 ಹಾಂ. ಆ ಥರ ಮಾಡೋದ್ರಿಂದ ಸದಿನ ಜಾಸ್ತಿ ಉಳಿಯಲ್ಲ ರೀ, ಆಳು ಕಮ್ಮಿ ಆಗ್ತಾವೆ.
ನಾನು ಸದಿನೇ ಖರ್ಚು ಕಮ್ಮಿ ಬರ್ತದೆ ಸರ್ ನಮ್ದು, ಆಳು ಕಡಿಮೆ ಬರ್ತದೆ ಸರ್.
ಹಾಂ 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 ಹಾಂ. ಒಳ್ಳೆ ಐಡಿಯಾ ಮಾಡಿರಿ ಸರ್.
ಹಾಂ ಸರ್, 5 ಬೈ 5 ಮಾಡಿ ಸರ್.
ಈಗ 5 ಬೈ 5 ಮಾಡಿರಿ.
ಸರ್ ಈಗ ಹಚ್ಚಿಗೆ ಒಂದು 5 ತಿಂಗಳು ಐತೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ. ಯಾವ ವೆರೈಟಿ ಸರ್ ಇದು ಗುಲಾಬಿ?
ಮುಂದೆ ಸರ್ ಬುಲೆಟ್ ಅಂತ ಹೇಳಿ ಸರ್.
ಬುಲೆಟ್ ಮೊದಲಿದ್ದದ್ದು ಬುಲೆಟೇ.
ಮೊದಲಿದ್ದು ಬುಲೆಟ್ ಸರ, ಅಂದ್ರೆ ಇದು 10 ಸಾಲ ಐತ್ರ ಸರ.
ಹಾಂ ರೀ. ಹಾಂ
ಗಿಡದ ಗಿಡಕ್ಕೆ ಕಲ್ತು ಇಳುವರಿ ಜಾಸ್ತಿ ಬರ್ತಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ನಾವು ಕಡೆ ಟೈಮಿಗೆ ಅದ್ರದ್ದು ಮೈ ಎಲ್ಲ ಹತ್ತಿ ಚಿಗುರು ಹೊಡಿತಿದ್ದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಇದೇನು ಸುತ್ತ ಕಡೆ ಗಾಳಿ ಆಡ್ತದೆ ಸರ್, ಇದೆಲ್ಲ ಓಪನ್ ಅದ ರೀ.
ಓಪನ್ ಅದ ರೀ, ಹೆಂಗೆ ಬೇಕಾದ್ರೂ ಬೆಳಿಬೋದು ಅದು.
ನಾವು ಹ್ಯಾಂಗ ನಾವು ಬಿಡಿಸ್ಕೋಬೋದು ಸರ್ ಅದು.
ಹಾಂ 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 ಹಾಂ. ಸರ್, ವಿಶೇಷವಾಗಿ ಇಲ್ಲಿ ಹಚ್ಚಬೇಕಾದ್ರೆ ಮೊದಲು ಯಾವ ಥರ ಭೂಮಿ ತಯಾರು ಮಾಡ್ಕೊಂಡ್ರಿ ಸರ್?
ಸರ್ ನಾವು ಮೊದಲು ಫಸ್ಟು ನೇಗಿಲು ಹೊಡೆದೇವು ಸರ್, ಪಲ್ಟಿ ನೇಗಿಲು.
ಹ್ಞೂ
ಪಲ್ಟಿ ನೇಗಿಲು ಹೊಡೆದು ಆಮೇಲೆ ರೂಟ್ ರೇಟ್ ಹೊಡೆದು ಸರ್.
ಹ್ಞೂ ರೀ.
ರೂಟ್ ರೇಟ್ ಹೊಡೆದು 5 ಬೈ 5 5 5 ಫೀಟಿಂದ ನಾವು ಬೋದ್ ಬಿಟ್ಟೆವು ಸರ್.
ಹ್ಞೂ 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 ಹ್ಞೂ.
ಬೋದ್ ಬಿಟ್ಟು ಸಸಿ ತಂದು 5 ಫೀಟಿಗೆ ಒಂದು 5, ಹಿಂಗೆ 5 ಫೀಟು, ಹಿಂಗೆ 5 ಫೀಟು ಅಂದ್ರೆ ದಾರ ಹಿಂಗೆ ದಾರ ಹಾಕಿ ಹಚ್ಚಿವ್ರಿ ಸರ್.
ಓಹೋ ಹೋ ಹೋ. ದಾರ ಹಾಕಿ 5 ಫೂಟಿಗೆ ಒಂದೊಂದು ಹಚ್ಚಿರ್ರಿ.
ದಾರ ಹಾಕಿ, ಹಾಂ ಸರ್. ಹಾಂ, ಅಂದ್ರೆ ಗಿಡದಿಂದ ಗಿಡಕ್ಕೆ 5 ಫೀಟ್, ಹೆಂಗೆ ನೋಡಿದ್ರೆ 5 ಫೀಟ್ ಕಾಣ್ಬೇಕು ಸರ್.
ಹ್ಞೂ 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 ಹ್ಞೂ
ಹಿಂಗೆ ನೋಡಿದ್ರೆ 5 ಫೀಟ್ ಕಾಣ್ಬೇಕು, ಹಿಂಗೆ ನೋಡಿದ್ರೆ 5 ಫೀಟ್ ಕಾಣ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ.
ಸರ ನಾವು ಮೊದಲು ನೇಗಿಲು ಪಲ್ಟಿ ಹೊಡೆದು ಸರ.
ಹಾಂ ರೀ.
ಪಲ್ಟಿ ಹೊಡೆದ ನಂತರ ಬೋದ್ ಬಿಟ್ಟೆವು ಸರ್.
ಹಾಂ ರೀ.
ಬೋದ್ ಬಿಟ್ಟು ಟೈಕೋಡರ್ಮಾ ಸೋಡಮಿಸ್ ಬೋದ್ ಮೇಲೆ ಹಾಕ್ಕೊಂಡು ಸರ್, ಬೆಡ್ಡಿಗೆ ಹಾಕ್ಕೊಂಡು ಡ್ರಿಪ್ ಲೈನ್ ಹೇಳಿದ್ರು ಸರ್.
ಹಾಂ ರೀ. ಹ್ಞೂ ಹ್ಞೂ. ಎದ್ರಾಗ ಮಿಕ್ಸ್ ಮಾಡಿರಿ ಸರ್ ಅದನ್ನು?
ಸರ್ ಹೆಂಡಿ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಸರ್.
ಹ್ಞೂ
ಹೆಂಡಿ ಗೊಬ್ಬರ ಮಿಕ್ಸ್ ಮಾಡಿ ಬೋದಿಗೆಲ್ಲ ಹಾಕ್ಕೊಂಡೆ ಸರ್.
ಹ್ಞೂ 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 ಹ್ಞೂ.
ಹಾಕ್ಕೊಂಡು ಡ್ರಿಪ್ ಲೈನ್ ಎಳೆದು ಒಂದು ದಿವ್ಸ ಚಾಲು ಮಾಡಿದೆವು ಸರ್.
ಹಾಂ ರೀ.
ಸ್ವಲ್ಪ ಎಲ್ಲ ಬೆಡ್ ಹಸಿ ಐತಲ್ಲ ಸರ, ನಾವು ಸಸಿ ತಂದು 5-5 ಫೀಟಿಗೆ ಒಂದು ಹಚ್ಬಿಟ್ಟೆವು ಸರ್.
ಹ್ಞೂ. ಓಹೋ ಹೋ. ಆ ಥರ ಮಾಡೋದ್ರಿಂದ ಏನು ಉಪಯೋಗ ಸರ್?
ಸರ್ ನಮ್ಮ ಮುಂದೆ ಬೆಳೆಗೆ ಹಚ್ಚಿದ ಮೇಲೆ ಯಾವುದೂ ಬೇರೆ ಏನು ಕೊರತೆ ಆಗಲ್ಲ ಸರ್.
ಹ್ಞೂ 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 ಹ್ಞೂ.
ಚಲೋ ಈಲ್ಡ್ ಬರ್ತದೆ ಸರ್, ಬೆಳವಣಿಗೆ ಸರ್ ಸರಿಯಾಗಿ ಬರ್ತದೆ ಸರ್.
ಬೆಳವಣಿಗೆ ಚಲೋ ಆತು. ಓ ಹೋ ಹೋ ಹೋ. ಇದು ಐಡಿಯಾ ಯಾರು ಕೊಟ್ರು ಸರ್?
ಸರ್ ರಾಜು ತೆಗ್ಗಳಿ ಸರ್ ಮೇಲೆ ಹೋಗಿದ್ದೆ ಸರ್.
ಹಾಂ ರೀ.
ಅವರು ಹೇಳಿದ್ರು ಈ ಥರ ಟೈಕೋಡರ್ಮ ಸೋಡಮಿಸ್ಸು ಗೊಬ್ಬರ ಮಿಕ್ಸ್ ಮಾಡಿ ಬೋದ್ಮೇಲೆ ಬೆಡ್ ಮಾಡಿ ಬೆಡ್ ಮೇಲೆ ಹಾಕಿಬಿಡಿ, ಹಾಕಿದ್ಮೇಲೆ ಡ್ರಿಪ್ ಲೈನ್ ಹೇಳ್ಕೊಂಡು ಈ ಥರ ಮಾಡಿ ಅಂತ ಹೇಳಿದಾರೆ ಸರ್ ಅವರು.
ಹ್ಞೂ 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 ಹ್ಞೂ. ಸರ್, ಈಗ ಇದು ಎಷ್ಟು ದಿನದ ಗಿಡ ಸರ್ ಇದು?
ಸರ್ ಇದು 5.5 ತಿಂಗಳು ಸರ್.
5.5 ತಿಂಗಳು.
ಹಾಂ ಸರ್.
ಯಾವಾಗಿಂದ ನೀವು ಹೂ ಕಡ್ಯಾಕೆ ಸ್ಟಾರ್ಟ್ ಮಾಡಿರಿ ಸರ್?
ಸರ್ ಈಗ ನಾವು ಕಡೆಗತ್ತಿಗೆ 1-1.5 ತಿಂಗಳು ಆಯ್ತು ಸರ್.
1.5 ತಿಂಗಳು ಅಂದರೆ ಸ್ವಲ್ಪ ಕಡಿಮೆ ಇಳುವರಿ ಬರ್ತದೆ.
ಹ್ಞೂ ಸರ್. ಸ್ವಲ್ಪ ಅದು ಪದೇ ನಾವು ಏನು ಮಾಡಿದೇವೆ, ಫಸ್ಟ್ ಹಚ್ಚಿದಾಗ ಮಳೆ ಜಾಸ್ತಿ ಐತ್ರಿ, ಈ ವರ್ಷ ಮಳೆ ಜಾಸ್ತಿ ಅಲ್ಲ ರೀ, ಅದು ಅದನ್ನು ಕುಂಟಿತ ಬಿದ್ದಿತ್ತು ಸರ್.
ಹ್ಞೂ
ಮಳೆ ಜಾಸ್ತಿ ಆದ್ರಿಂದ ಕುಂಟಿತ ಬಿದ್ದಿತ್ತು.
ಹ್ಞೂ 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 ಹ್ಞೂ
ಇದಕ್ಕೆ ಮತ್ತೆ ನಾವು ಎಲ್ಲ ಮಳೆ ಹಿಂದಕ್ಕಾದ್ಮೇಲೆ ಎಲ್ಲ ಸರಿಯಾಗಿ ಕುಂಟಿ ಅದೆಲ್ಲ ಹೊಡೆದು ಎಣ್ಣೆ ಹೊಡೆದು ಎಲ್ಲ ಮಾಡಿ ಈಗ ಸರಿಯಾಗಿ ಬಂದು ಗ್ರೋತ್ ಆಗಿದೆ ಸರ್.
ಹ್ಞೂ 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 ಹ್ಞೂ. ಸರ್, ವಿಶೇಷವಾಗಿ ಮತ್ತೆ ಏನೇನು ಉಪಚಾರ ಮಾಡಿರಿ ಸರ್ ನಾಟಿ ಮಾಡಿದ್ಮೇಲೆ?
ಸರ್ ಇದನ್ನು ಇದು ಬೆಡ್ ಆದ ನಾವು ಬೆಡ್ ಮೇಲೆಲ್ಲ ಸಸಿ ಹಚ್ಕೊಂಡಿದಲ್ಲ ರೀ.
ಹ್ಞೂ. ಹಾಂ ರೀ.
ಆಮೇಲೆ ಡ್ರಿಪ್ನಲ್ಲಿ ಗೋಕೃಪಾಮೃತ ಮಾಡಿದೇವೆ ಸರ್.
ಹಾಂ ರೀ. ಹಾಂ ರೀ.
ಗೋಕೃಪಾಮೃತ ನಾವು 1500 ಗಿಡ ಅವ ಸರ್.
ಹ್ಞೂ.
ಅಂದ್ರೆ 1500 ಗಿಡಕ್ಕೆ ಒಂದು 5 ಬ್ಯಾರಲ್ ಬಿಟ್ಟಿವಿ ಸರ್ ಫಸ್ಟಿಗೆ.
ಹ್ಞೂ ಹ್ಞೂ. ಮೊದಲೆಲ್ಲ ಕೆಮಿಕಲ್ಲೇ ಮಾಡ್ತಿದ್ರಿ?
ಮೊದಲು ಆ ಪಡ ಅಲ್ಲ ಸರ್, ಅಲ್ಲಿ ಕಾಣ್ತದೆ ಸರ್, ಅದೆಲ್ಲ ಕೆಮಿಕಲ್ ಮಾಡ್ತಿದ್ದೆ ಸರ್.
ಹಾಂ ರೀ. ಹಾಂ ರೀ. ಹ್ಞೂ ಹ್ಞೂ ಹ್ಞೂ.
ಸೊ ಹೋದ ವರ್ಷ ನೀವು ಬಂದ ಮೇಲೆ ನಿಮ್ಮದು ಇದರಿಂದ ಗೋಕೃಪಾಮೃತ, ಜೀವಾಮೃತ ಇವೆಲ್ಲ ಮಾಡುವಂತ ಹೇಳಿದಲ್ಲ ಸರ್, ಅದೇ ಈ ವರ್ಷ ಬೆಡ್ ಮೇಲೆ ಮೊದಲೇ ಹೆಂಡಿ ಗೊಬ್ಬರ ಹಾಕಿದೇವೆ ರೀ.
ಹ್ಞೂ ಹ್ಞೂ ಹ್ಞೂ. ಹಾಂ ರೀ. ಹಾಂ ರೀ.
ಆಮೇಲೆ ಟೈಕೋಡರ್ಮ ಸೊಮೆ ಹಾಕಿ ಈಗ ಸಸಿ ಹಚ್ಚಿದ ಮೇಲೆ ಗೋಕೃಪಾಮೃತ ಬಿಡ್ತಾ ಇದ್ದೀವಿ ಸರ್. ಹಾಂ ಸರ್, ಬಿಟ್ಟ ಮೇಲೆ ಇಷ್ಟು ಗ್ರೋತ್ ಆಗಿದೆ ಸರ್.
ಬಿಡ್ಲಾಕತ್ತೀರೇನು ಸರ್? ಹ್ಞೂ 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 ಹ್ಞೂ. ಹೆಂಗೆ ಅನ್ಸ್ಯದ್ರಿ ನಿಮ್ಗೆ ಗೋಕೃಪಾಮೃತ ಬಿಟ್ಮೇಲೆ?
ಏ ಸರಿಯಾಗದ ಸರ್, ಭಾರಿ ಅದು.
ಹಾಂ ರೀ.
ನೋಡಿರಿ ಎಷ್ಟು ಲಕ್ಷಣ ಅದ, ಎಷ್ಟು ಬಿಸಿಲಾಗಿದ್ದು ಒಂದು ಎಷ್ಟು ಲಕ್ಷಣ ಅದ ಸರ್.
ಹ್ಞೂ. ಇದೇ ಥರ ಕಂಟಿನ್ಯೂ ಮಾಡಿರಿ ಸರ್.
ಸರ್ ಮಾಡ್ತೀವಿ ಸರ್, ಇದರಿಂದ ನಮಗೆ ಚೆನ್ನಾಗಿ ಲಾಭ ಇದೆ, ಯಾಕೆ ಬಿಡ್ಬೇಕು ಸರ್ ಅದು.
ಹಾಂ ರೀ. ಈಗ ಇದಕ್ಕೆ ಮತ್ತೆ ತ್ರಿಪ್ಸು ಏನು ಆ ಥರ ಬಂದಾಗ ಏನೇನು ಮಾಡಿರಿ ಸರ್?
ಸರ್ ನಾವು ತತ್ತಿ ನಿಂಬೆಹಣ್ಣು ಹೊಡಿತೀವಿ ಸರ್.
ಹ್ಞೂ
ಆಮೇಲೆ ಒಳ್ಳೆ ಎಣ್ಣೆ ಅಂತ ಬರ್ತಲ್ಲ ಸರ್, ನಾವು ಒಣ ಎಣ್ಣೆ ರೀ, ಅದೊಂದು KG 6 ತತ್ತಿ ಹೊಡೆದು 1 ಎಕರೆ ಇದೆ ಸರ್ ಇದು, ಅದು ಮಿಕ್ಸ್ ಮಾಡಿ ಹೊಡ್ತೀವಿ ಸರ್.
ಹ್ಞೂ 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 ಹ್ಞೂ
ಅಂದ್ರೆ ತಿರ್ಪ್ಸ್ ಭಾಳ ಸರ್, ಅದು ಹೊಡೆ ಅಂತ. ಆಮೇಲೆ ಗೋಕೃಪಾಮೃತನೂ ಹೊಡಿತೀವಿ ಸರ್, ಅದು ಹೊಡೆ ಅಂತ ತ್ರಿಪ್ಸ್ ಕಮ್ಮಿ ಆಗಿದೆ ಸರ್.
ಹ್ಞೂ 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 ಹ್ಞೂ
ವಿಶೇಷವಾಗಿ ನಾವು ಯಾವುದೇ ಗೋಕೃಪಾಮೃತ ಅಲ್ಲಿ ಆಮೇಲೆ ಈ ತತ್ತಿ ನಮ್ಮದು ಒಳ್ಳೆ ಎಣ್ಣೆ ಹಾಕ್ತಿಲ್ಲ ಸರ್, ಅದರಲ್ಲೇ ಬೇವಿನ ಎಣ್ಣೆ ಮಾತ್ರ ಕಂಪಲ್ಸರಿ ನಾವು ಹಾಕ್ತೀವಿ ಸರ್.
ಹ್ಞೂ. ಹೋ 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 ಹೋ. ಈ ಒಟ್ಟಿನಲ್ಲಿ ಸಾವಯವದಲ್ಲೇ ಬೆಳೀತಾ ಇದ್ದೀರಿ.
ಸರ್ ಸರ್ ಈ ವರ್ಷ ಸಾವಯವಲ್ಲೇ ಬೆಳೀತಾ ಇದ್ದೇವೆ ಸರ್ ನಾವು.
ಹಾಂ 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 ಹಾಂ.
ಅಂದರೆ ತ್ರಿಪ್ಸ್ ಭಾಳ ಐತ್ರಿ ಸರ್, ಎಷ್ಟು ಕೆಮಿಕಲ್ ಹೊಡೆದ್ರೂ ಆ ಪಡದಲ್ಲ ಸರ್, ಆ ಪಡಕ್ಕೆ ಭಾರಿ ಕೆಮಿಕಲೇ ಹೊಡೆದು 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 ಸಾಕೈತ್ರಿ ಸರ್.
ಹಾಂ ರೀ. ಹಾಂ ರೀ. ಹ್ಞೂ.
ಈ ವರ್ಷ ನಿಮ್ಮ ಮಾಹಿತಿನಿಂದ ಇದೆಲ್ಲ ಮಾಡ್ತಾಯಿದ್ದೆ ಸರ್.
ಹಾಂ ರೀ.
ಈಗೇನು ನಮ್ಗೆ ಕೆಮಿಕಲ್ ಬ್ಯಾಡ್ ಅನಿಸ್ತದೆ ಸರ್ ಒಂದು, ಬಟ್ ಟೋಟಲಿ ಕೆಮಿಕಲ್ ಹೊಡೆಯೋದು ಬಿಟ್ಟಿವಿ ಸರ್.
ಬ್ಯಾಡ ಅನ್ಸದ. ಹ್ಞೂ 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 ಹ್ಞೂ. ಮುಂದಾದ್ರೂ ಹಿಂಗೆ ಕಂಟಿನ್ಯೂ ಮಾಡಿರಿ ಸರ್.
ಕಂಟಿನ್ಯೂ ಮಾಡ್ತೀವಿ ಸರ್, ನಮಗೆ ಬೇಕಲ್ಲ ಸರ್ ಇದು.
ಓಕೆ ಸರ್, ಈಗ ಕಳೆದ ಬಾರಿಗಿಂತ ಈ ಬಾರಿಗೆ ಇಳುವರಿಯಲ್ಲಿ ಯಾವ ಥರ ಚೇಂಜ್ ಅನ್ಸ್ಯದ್ರಿ? ನಿಮ್ಗೆ ರೇಟ್ ಯಾವ ಥರ ಸಿಗ್ಲಕತ್ತದ?
ಸರ್ ಇವಾಗ ಇನ್ನೂ ಈಗ 5 ತಿಂಗಳ ಸ್ಟಾರ್ಟ್, ಇದು 5 ತಿಂಗಳ ಹಚ್ಚಿರಿ ಸರ್.
ಹ್ಞೂ
ಈಗ 1.5 ತಿಂಗಳ ಸ್ಟಾರ್ಟ್ ಆಗಿ ಇನ್ನೂ ಒಂದು 3 ತಿಂಗಳು ಬೇಕು ರೀ ಇದು ಫುಲ್ ಚಾಲು ಆಗ್ಬೇಕಾದ್ರೆ.
ಹ್ಞೂ ರೀ. ಹ್ಞೂ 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 ಹ್ಞೂ
3 ತಿಂಗಳು ಆದ ನಂತರ ಇದು ಇದ್ರದ್ದು ಏನಂಬೋದು ಗೊತ್ತಾಗ್ತದೆ ಸರ್.
ಹ್ಞೂ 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 ಹ್ಞೂ.
ಯಾಕಂದ್ರೆ ಇಳುವರಿ ಸ್ವಲ್ಪ ಗಿಡನ ಹೈಟ್ ಇಲ್ಲ ಅಲ್ಲ ಸರ್, ಎಷ್ಟು ಗಿಡ ಬೆಳವಣಿಗೆ ಆಗ್ತದೆ ಅಷ್ಟು ಇಳುವರಿ ಜಾಸ್ತಿ ಬರ್ತಾರೆ ಸರ್.
ಹೌದು ಹೌದು ರೀ.
ಇವು ಅಂಟಬೆಲೆ ಅಂತ ಹೇಳ್ರಿ, ಹಳದಿ ಅಂಟಬೆಲೆ ಇವು ಒಂದು 40 ಹಚ್ಚೀನಿ ರೀ ಸರ್ ಒಂದು ಎಕರೆಗೆ 40 ಹಚ್ಚಿದ್ರಿ.
ಹಾಂ ರೀ. ಒಂದು ಎಕರೆಗೆ 40 ಹಚ್ಚಿರಿ.
ಅವು ಒಂದು ಪೀಸೇ ಬರ್ತಾವೆ ರೀ ಸರ್, 40 ಪೀಸು.
ಹಾಂ ಹಾಂ. ಹಾಂ ರೀ. ಹಾಂ.
ಆಮೇಲೆ ನೀಲಿ ಅಂಟಬೆಲೆ, ಆಮೇಲೆ ಎಲ್ಲೋ ಹಳದಿ ಅಂಟಬೆಲೆ ಹಚ್ಚಿದೆ ಸರ್.
ಅಂಟು. ಹಾಂ ರೀ.
ಇದು ಯಾಕೆ ಹಚ್ಚಿದ್ವಿ ಸರ್, ಫಸ್ಟ್ ನಾವು ಸಸಿ ಹಚ್ಚಿದಾಗೆ ಎಷ್ಟು ಇತ್ತು ಚಿಕ್ಕ ಸರ್ ಗಿಡ, ಅವಾಗ ಹಚ್ಚಿದಾಗೆ ನಾವು ತಂದು ಹಚ್ಚಿದೇವೆ ಸರ್ ಈ ಅಂಟಬೆಲೆ.
ಹಾಂ ರೀ. ಹ್ಞೂ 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 ಹ್ಞೂ.
ಹಚ್ಚಿದ ಮೇಲೆ ಇದ್ರದ್ದು ಏನು ಸಮಸ್ಯೆ ಅಂದ್ರೆ ತ್ರಿಪ್ಸು ಮೈಟ್ಸು ಇವೇನು ರಸ ಹೀರೋ ಕೀಟಗಳು ಇರ್ತಲ್ಲ ಸರ್, ಅವೆಲ್ಲ ಬಂದು ರಾತ್ರಿ ಏನು ಮಾಡ್ತಾವೆ, ಅಟ್ಯಾಕ್ ಮಾಡ್ಬೇಕಂತ ಇಲ್ಲಿ ಬಂದಿರ್ತಾವೆ ಸರ್ ಗಿಡಕ್ಕೆ.
ಹಾಂ ರೀ. ಹ್ಞೂ.
ಅವು ಏನು ಮಾಡ್ತಾವೆ, ಇಲ್ಲ ಅಂಟಬೆಲೆ ಹಚ್ಚಿರ್ತಾವೆ ಎಲ್ಲೋದು ಹಾಂ ಸರ್, ಅಂಟು ಹಚ್ಚಿರ್ತಲ್ಲ ಸರ್, ಇದು ಬಂದು ಕಿಸಿ ಇಲ್ಲಿ ಬಂದು ಕೂತ್ಬಿಡ್ತಾವೆ ಸರ್.
ಇದಕ್ಕೆ ಅಟ್ರಾಕ್ಟ್ ಆಗ್ತಾವೆ. ಹ್ಞೂ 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 ಹ್ಞೂ
ಕುಂತಾಗಿ ಇಲ್ಲಿ ಎಲ್ಲ ಅಷ್ಟು ಇಲ್ಲೇ ಇದು ಎಲ್ಲ ಒಟ್ಟು ಇಲ್ಲೇ ಹಿಡ್ಕೊಂಡ್ಬಿಡ್ತದೆ ಸರ್.
ಹ್ಞೂ ಹ್ಞೂ ಹೌದು.
ಹೊಟ್ಟೆ ಹಾರಂಗಿಲ್ಲ ಸರ್, ಇಲ್ಲೇ ಸತ್ತು ಇಲ್ಲೇ ಇದ್ರ ಜೀವನ ಇದ್ರಲ್ಲೇ ಹೋಗ್ಬಿಡ್ತದೆ.
ಹ್ಞೂ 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 ಹ್ಞೂ
ಇದರಿಂದ ನಮ್ಗೆ ಬೆನಿಫಿಟ್ ಸರ್. ಅಂದ್ರೆ ಇದರಿಂದ ಇದಕ್ಕೆ ತ್ರಿಪ್ಸ್ ಅಟ್ಯಾಕ್ ಆಗಲ್ಲ ಸರ್.
ಓಹೋ ಹೋ, ಕಂಟ್ರೋಲ್ ಮಾಡ್ತದೆ.
ಇದನ್ನು ಒಳ್ಳೆ ಸಹಾಯ ಮಾಡ್ತದೆ. ಇವು ಅದರಿಂದ ಇದು ಗ್ರೋತ್ ಆಗಿಬಿಡುತ್ತೆ ಸರ್.
ಹ್ಞೂ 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 ಹ್ಞೂ
ಇದು ನೋಡಿ ಚಿಗುರದೆಲ್ಲ ಸರಿಯಾಗದ ಸರ್.
ಎಷ್ಟು
ಇಲ್ಲಾಂದರೆ ಎಲ್ಲಿ ಕೊಡೋದು ಎಲ್ಲಿ ಕೂತಂದ್ರೆ ಮುಟ್ರಾಗ್ಬಿಡ್ತದೆ ಸರ್.
ಮುಟ್ರಾಗ್ಬಿಡ್ತದೆ ರೀ. ಎಷ್ಟು ನೈಸ್ ಬಂದದ ನೋಡಿ ಸರ್ ಚಿಗುರು, ಭಾಳ ಚಂದ ಬಂದದ ರೀ.
ಹಾಂ ಸರ್, ನೈಸ್ ಬಂದ ಸರ್. ಈಗ ಮತ್ತೆ ನಾವು ಎತ್ತರ ಆದ್ಗಳೇ ಮತ್ತೆ ಇನ್ನೊಂದು ಸ್ವಲ್ಪ ಎತ್ತರ ಕಟ್ಕೊಂಡ್ವಿ ಸರ್. ಇದು ಹಾಗೆ ಅದು ಇದು ಹೆಂಗೆ ಗಿಡ ಹೈಟ್ ಆಗುತ್ತಲ್ಲ ಸರ್, ಅದಕ್ಕೆ ಒಂದು ಅರ್ಧ ಫೀಟ್ ಮೇಲೆ ಇರ್ಬೇಕು ಸರ್.
ಹ್ಞೂ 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 ಹಾಂ ರೀ. ಓಹೋ, ಗಿಡಕ್ಕಿನ್ನ ಅರ್ಧ ಫೀಟ್ ಮ್ಯಾಲೆ ಇರ್ಬೇಕು.
ಹಾಂ, ಯಾಕಂದ್ರೆ ತ್ರಿಪ್ಸು ರಸ ಕೀಟಗಳು ರಾತ್ರಿ ರಾತ್ರಿಯಲ್ಲೇ ಅಟ್ಯಾಕ್ ಮಾಡೋದು ಸರ್.
ಹ್ಞೂ
ಈಗ ಬಂದು ಅಂಟ ಬೆಲೆ ಅಂದ್ರೆ ಎಲ್ಲೋ ಬೆಲೆ ಎಲ್ಲೋಗಂದ್ರೆ ಭಾಳ ಇಷ್ಟ ಇದು ಬಂದು ಇಲ್ಲೇ ಬಂದು ಅಟ್ಯಾಕ್ ಆಗುತ್ತೆ ಬಿಡ್ತಾರೆ ಸರ್.
ಹ್ಞೂ ಓಹೋ ಹೋ ಹೋ ಹೋ, ಒಳ್ಳೆ ಐಡಿಯಾ ಮಾಡಿರಿ ಸರ್. ಹಾಂ ಸರ್, ಈ ಗಿಡದಾಗ ಕಟಿಂಗ್ ಎಷ್ಟು ದಿನಕ್ಕೆ ಒಂದು ಸರಿ ತೊಗೊಂತೀರಿ ಸರ್?
ಗಿಡ ಕಟಿಂಗ್ ಸರ, ಗಿಡನ ಒಂದು 2 ವರ್ಷ ಆಗುತ್ತೆ ಸರ್.
ಹಾಂ ರೀ, 2 ವರ್ಷಕ್ಕೆ ಒಂದು ಸತಿ ಕಟ್ ಮಾಡ್ತೀರಿ.
2 ಸರ್ ಕಟಿಂಗ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಯಾವ ಟೈಪ್ ಕಟ್ ಮಾಡ್ತೀರಿ ಸರ್?
ಸರ್ ಇಲ್ಲಿ ಒಂದು ಗೇಣು ಬಿಡ್ತೀವಿ ಸರ, ಬಡ್ಡಿಯಿಂದ ಸರ್.
ಬಡ್ಡಿಂದನೇ? ಹ್ಞೂ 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 ಹ್ಞೂ
ಒಂದು ಗೇಣು ಬಿಡ್ತೀವಿ ಅಷ್ಟೇ ಸರ್. ಒಂದು ಗೇಣು ಬಿಟ್ಟು ಎಲ್ಲ ದೊಡ್ಡ ದೊಡ್ಡ ಪಂಟೆ ಆಗ್ತಾರೆ ಸರ್.
ಹಾಂ ರೀ.
ಇಲ್ಲೆಲ್ಲ ಕಟಿಂಗ್ ಮಾಡ್ತೀವಿ ಸರ್.
ಹ್ಞೂ, ಅದು ಆ ಥರ ಮಾಡೋದ್ರಿಂದ ಏನು ಪ್ರಯೋಜನ?
ಸರ್ ಕಟಿಂಗ್ ಮಾಡ್ದೆ ಸರ, ಮತ್ತು ಇದೇನು ಗಿಡದಲ್ಲ ರೀ, ಇದಕ್ಕೆ ಡಬಲ್
ಹಾಂ ಹಾಂ ರೀ, ಪಂಗ್ಲು ಹೊಡಿತದ.
ಪಡ್ಲು ಹೊಡೆದು ಚೆನ್ನಾಗಿ ಬರ್ತದೆ ಸರ್.
ಹ್ಞೂ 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 ಓಹೋ ಹೋ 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 ಹೋ.
ಆಮೇಲೆ ಕಣ್ಣು ದಪ್ಪ ದಪ್ಪ ಬರ್ತದೆ ಸರ್. ಹೂವನ್ನು ಕರೆಕ್ಟ್ ಕ್ವಾಲಿಟಿ ಬರ್ತದೆ ಸರ್ ಕಟಿಂಗ್ ಮಾಡಿದ್ಮೇಲೆ.
ಅಂದರೆ 2 ವರ್ಷ ಆದಮೇಲೆ ಇನ್ನೂ ಒಳ್ಳೆ ಕ್ವಾಲಿಟಿ ಬರ್ತದೆ.
ಒಳ್ಳೆ ಇದಕ್ಕಿಂತ ಒಳ್ಳೆ ಕ್ವಾಲಿಟಿ ಬರ್ತದೆ ಸರ್.
ಹ್ಞೂ ಹ್ಞೂ ಈ ವೆರೈಟಿನ ಎಷ್ಟು ವರ್ಷದವರೆಗೆ ಹಿಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು?
ಸರ್ ನಾವು 10 ವರ್ಷ ತನಕ ಮೇಂಟೈನ್ ಮಾಡ್ಬೋದು ಸರ್.
10 ವರ್ಷ ರೀ.
ಹಾಂ ಸರ್,
ಹಾಂ, ಒಂದು ಸತಿ ನಾಟಿ ಮಾಡಿದ್ರೆ 10 ವರ್ಷ ತನಕ ಬರ್ತದೆ ರೀ.
10 ವರ್ಷ ತನಕ ಹಾಂ ಬರ್ತದೆ ಬರ್ತದೆ
ಹ್ಞೂ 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 ಈ ಆ ಪಾಠ ಎಷ್ಟು ವರ್ಷದ್ದು ಅದ ರೀ?
ಸರ್. 4 ವರ್ಷ ಇದೆ ಸರ್ ಅದು.
4 ವರ್ಷದ್ದು.
ಹಾಂ ಸರ್, 4 ವರ್ಷ ಅಂದ್ರೆ ಸರ್ ನೋಡಿ ಹೆಂಗದ ಸರ್, ಕರೆಕ್ಟ್ ಚೆನ್ನಾಗಿ ಸರ್.
ಹ್ಞೂ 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 ಅಂದರೆ 2 ಸತಿ ಕಟಿಂಗ್ ಆಗ್ಯದ ಸರ್ ಅದನ್ನು?
2 ಸಲ ಆಗತ್ತೆ ಸರ್.
ಹ್ಞೂ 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 ಈಗ ಮಾರ್ಕೆಟ್ ವ್ಯವಸ್ಥೆ ಯಾವ ಥರ ಮಾಡ್ಕೊಂಡ್ರಿ? ಯಾಕಂದರೆ ಸುಮಾರು ಜನ ಬೆಳೆಯೋರು ಇರ್ತಾರೆ, ನಿಮ್ಮದೇ ಒಂದು ಬ್ರ್ಯಾಂಡ್ ಥರ ಯಾವ ಥರ ಮಾರಾಟ ಮಾಡ್ತೀರಿ? ಮಾರ್ಕೆಟ್ನಾಗ ಹೆಂಗದ ಹೆಸರು?
ಸರ್ ನಾವು ಹೇಳೋಕ್ಕಿಂತ ಬದಲು ಮಾರ್ಕೆಟ್ನಾಗ ಒಂದು ಸಲ ನೀವು ಬಂದು ನೋಡಿರಿ ಸರ, ಶುದ್ಧವಾರ ಹೂವು ಅಂತಂದ್ರೆ ನಮ್ಮ ಕಾಯ್ಕೊಂಡು ನಿಂತಿರ್ತಾರೆ ಸರ್.
ಹಾಂ ರೀ. ಹ್ಞೂ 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 ಹ್ಞೂ
ಯಾಕಂದ್ರೆ ನಾವು ಏನೇ ಮಾಡಿದ್ರು ಕ್ವಾಲಿಟಿ ತೆಗಿತೀವಿ ಸರ್.
ಹಾಂ ರೀ.
ಕ್ವಾಲಿಟಿನೇ ಮೇನ್. ಆ ಕ್ವಾಲಿಟಿ ತೆಗೆದು ನಾವು ಹೋದಂದ್ರೆ ನಮ್ಮ ಮಾರ್ಕೆಟ್ ನಮ್ಮ ಹೆಸರು ಬರ್ತದೆ ಸರ್, ನಮ್ಮ ಹೂವನ್ನು ಜಲ್ದಿ ಮಾರಾಟ ಆಗ್ತದೆ ಸರ್.
ಹ್ಞೂ ಹ್ಞೂ ಹೌದು ರೀ, ಸೇಲ್ ಆಗ್ತವೆ. ಹ್ಞೂ ಹ್ಞೂ ಹೆಂಗೆ ಮಾರಾಟ ಆಗ್ಲಕತ್ತೆ ಸರ್ ಈಗ?
ಸರ್ ಇವತ್ತಿನ ದಿನನೇ ಇವತ್ತು 120 ಸರ್ ಕೆಜಿ ಹೋಗಿದೆ ಸರ್ ಇವತ್ತು.
120 ರೂಪಾಯಿ ಕೆಜಿ ರೀ.
ಹಾಂ ಸರ್.
ಎಷ್ಟು ಮಾರಿದ್ರೆ ನಿಮ್ಗೆ ಅನುಕೂಲ ಅದ ರೀ? ಏನು ರೇಟಿಗೆ ಮಾರಿದ್ರೆ ಅನುಕೂಲ ಅದ?
ಸರ್ ಮಿನಿಮಮ್ 80 ರೂಪಾಯಿ ಕೆ ಜಿನಿಂದ ಮಾರಬೇಕು ಸರ್.
ಹ್ಞೂ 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 ಮಿನಿಮಮ್ 80 ರೂಪಾಯಿ ಅಂದರೆ ನೀವು ಬೆಳೆದದ್ಕೂ ಲಾಭ ಆಗ್ತದೆ.
ಹಾಂ, 80 ರೂಪಾಯಿ ನಾವು ಬೆಳೆದಕ್ಕೂ ಹಾಂ ವರ್ಕೌಟ್ ಆಗುತ್ತೆ ಸರ್.
ಹ್ಞೂ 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 ಓಕೆ ಸರ್, ಇನ್ನೂ ಚೆನ್ನಾಗಿ ಬೆಳೆಸ್ರಿ, ಒಳ್ಳೆ ಲಾಭ ಆಗಲಿ. ನಮಸ್ಕಾರ ರೀ.
ಸರ್ ನಿಮ್ದು ಆಶೀರ್ವಾದ ಸರ್.
ಹಾಂ, ನಮ್ಮದಲ್ಲ,
ನಾವೆಲ್ಲ ಕೆಮಿಕಲ್ ಮಾಡ್ತಿದ್ದೇವೆ ಸರ್.
ದೇವ್ರ ಆಶೀರ್ವಾದ ಸರ್, ನಮ್ಮದಲ್ಲ.
ಸರ್ ನೀವು ಬಂದ ಮೇಲೆ ಈಗೆಲ್ಲ ನಾವು ಸಾವಯವಕ್ಕೆ ಬಿದ್ದಿದ್ದೇವೆ ಸರ್.
ಹ್ಞೂ ಹ್ಞೂ ಆಗಲಿ ಆಗಲಿ ಸರ್.
ಹಾಂ,
ಸ್ವಲ್ಪ ಇಳುವರಿ ಕಮ್ಮಿ ಬರ್ಬೋದು, ಅಂದರೆ ಕ್ವಾಲಿಟಿ ಚೆನ್ನಾಗಿ ಬರ್ತದೆ, ಮತ್ತು ದುಡ್ಡು ಉಳಿತಾವೆ ಮೇನ್.
ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಸರ್, ದುಡ್ಡು ಉಳಿತದೆ ಸರ್.
ಹ್ಞೂ ಅಲ್ಲಿ ಖರ್ಚು ಮಾಡಿ ರೇಟ್ ಹೆಚ್ಚಿಗೆ ತೊಗೋ ಬದಲು ಕಡಿಮೆ ಮಾರಿ ಅದೇ ರೇಟ್ ಮಾರ್ಬೋದಲ್ಲ.
ಸರ್ ಅವಾಗೆಲ್ಲ ವಾರಕ್ಕೆ 2 ಸಲ ಇದು ಮಾಡ್ತಿದ್ದೀರಿ ಸರ್, ನಾವು ಸ್ಪ್ರೇ ಮಾಡ್ತಿದ್ದೆವು.
ಸ್ಪ್ರೇ. ಹಾಂ
4-5 ಸಾವಿರ ಹೋಗ್ತಿತ್ತು ಸರ್.
ಹ್ಞೂ
ಈ 4-5 ಸಾವಿರ ರೂಪಾಯಿ ಒಂದು ತಿಂಗಳಿಗಾದ್ರೂ ಹೋಗಲ್ಲ ಸರ್.
ಹ್ಞೂ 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 ಒಳ್ಳೇದು ಸರ್, ಒಳ್ಳೇದು. ಧನ್ಯವಾದಗಳು ಸರ್.
ಸರ್ ನಮಸ್ಕಾರ.